ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಲ್ಲ, ಜನ ಬರೋದು ಬೇಡ, ನಮ್ಮ ಹತ್ರ ನಿಮ್ಮ ಹತ್ರ ಬರೋದೇ ಬೇಡ. ನಾವು ಸುಮೋಟೋ ಸ್ವಯಂಪ್ರೇರಿತವಾಗಿ ಬಿಡ್ತೇವೆ. ಸೊ ಈಗ ನಾವು ಎಲೆಕ್ಷನ್ ಮುಗಿತಾ ಇದ್ದಂಗೆ ನಾವು ಜನರ ಕರೆದು ಕೆಲಸ ಮಾಡ್ತೀವಿ, ನೀರು ಬಿಡಕ್ ಮೊದಲೇ ಕೆಲಸ ಮುಗಿಸ್ತೀವಿ ಅಂತ ಅವ್ರು ಹೇಳಿದ್ರು.
ಇನ್ನೊಂದು ವಿಚಾರ ಸರ್, ಈ ಕಾಲುವೆಗಳನ್ನ ಅಲ್ಲಿ ಇಲ್ಲಿ ಕಣ್ಣು ಕಾಣಂಗೆ ಕ್ಲೀನ್ ಮಾಡ್ತಾರೆ. ಈ ಕೋಳ್ ಕಾಲುವೆ ಬರ್ತದಲ್ಲ ನೋಡಿ, ಅದನ್ನ 3ರಿಂದ 5 ವರ್ಷದಿಂದ ಯಾವ್ದು ಕ್ಲೀನ್ ಮಾಡ್ತಾ ಇಲ್ಲ ಅಂತ ನಾನೇ ತೋರಿಸ್ತೀನಿ. ತುಂಬಾ ಯಾವ ಕೋಳ್ ಕಾಲುವೆ ಇಲ್ಲ, ಅಲ್ಲಿ ಸಣ್ಣ ಪುಟ್ಟ ಮೇನ್ ಕಾಲುವೆಯಲ್ಲಿ ಎಲ್ಲಿ ಕಣ್ಣು ಕಾಣುತ್ತೆ ರಸ್ತೆಗಳಿರುತ್ತೆ ಅಲ್ಲಿ ಕ್ಲೀನ್ ಮಾಡ್ತಾರೆ. ಇನ್ನು ಅದು ಬಿಟ್ರೆ ಇನ್ನೆಲ್ಲೂ ಕ್ಲೀನ್ ಆಯ್ತಲ್ಲ. ಒಂದು ವಿಚಾರ. ಇನ್ನೊಂದು ವಿಚಾರ ಬಂದು ಈ ಕೆರೆಗಳಿಗೆ ಎಲ್ಲ ಈ ಕಾಲುವೆಗೂ ಯಾವ್ದು ವರ್ಣ ಕಾಲುವೆಗೂ ಮೋರಿ ನೀರುಗಳೆಲ್ಲ ಬಂದು ಕಲೆಕ್ಟ್ ಆಯ್ತದೆ ಸರ್. ಮತ್ತೆ ವರ್ಣ ಕೆರೆಗೆ ಮೋರಿ ನೀರು ಎಲ್ಲಿ ಬೂತ್ಗಳಿಂದಲೂ ಬಂದು ಚರಂಡಿ ನೀರು ಊರುಗಳೆಲ್ಲ ಎಲ್ಲ ಮೊದಲೇ ನೀವು ಪ್ರಿವೆಂಟಿವ್ ಆಗಿ ತಗೊಂಡ್ರೆ ಆಕ್ಷನ್ ಇನ್ನು ಈ ತರ ಸಾವು ನೋವುಗಳನ್ನ ತಡೆಗಟ್ಟಬಹುದು ಸರ್. ಇದನ್ನ ಎಲ್ಲ.
ಕೆಟ್ಟೋಗವೆ, ಅದನ್ನ ಮಾಡ್ತೀವಿ. ಹೋದ್ ಸರಿ ನೀರೇ ಬಿಡಲಿಲ್ಲ ಸರ್ ಕೆರೆಗೆ ನೀರೇ ಇರ್ತಿಲ್ಲ. ಇವತ್ತು ಸುಮಾರು ಪಂಪ್ಸೆಟ್ಟು ಒಂದೂ ಓಡ್ತಾ ಇಲ್ಲ ಪಂಪ್ಸೆಟ್ಗಳು. ಅದು ಕೆರೆ ತುಂಬಿದ್ರೆ ಎಷ್ಟು ಅಂತರ್ಜಲ ಉತ್ಪತ್ತಿ ಆಗುತ್ತೆ, ರೈತರಿಗೆ ಅನುಕೂಲ ಆಯ್ತಿತ್ತು. ಎಷ್ಟು ಹೇಳಿದ್ರು ಅವ್ರು ಇಲ್ಲಿ ಅವರು ಅವರವರು ಸರ್ ಅಲ್ಲ ಅಲ್ಲ ಅವರವರು ಡೆಪ್ಯುಟೇಷನ್ ಅವರು ಇವರು ಎಷ್ಟು ಸರಿ ಹೋದ.
164/1 ನಂತರದಲ್ಲಿ ಅವರು ಖಾತೆ ಮಾಡೋಂಥ ಸಂದರ್ಭದಲ್ಲಿ ನಮ್ಮ ಉಪ ತಹಸೀಲ್ದಾರರ ಹತ್ರ ಇದು ಕೊಟ್ಟರು ಕೂಡ, ಏನು ಮಾಡಲೇಬೇಡಿ ಅಂತ ಒಂದು ತಕರಾರು ಕೊಟ್ಟರು ಕೂಡ ಅವರು ಅದ್ರ ಪರವಾಗಿ ಆದೇಶ ಮಾಡ್ತಾರೆ, ವಿರುದ್ಧವಾಗಿ, ಜಮೀನ್ದಾರರ ವಿರುದ್ಧವಾಗಿ ಆದೇಶ ಮಾಡ್ತಾರೆ. ಮೊನ್ನೆ ಮಾತಾಡಿದ್ವಿ ಸರ್. ಇದು ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್. ಈಗ ಮೈಸೂರು ಸುತ್ತಮುತ್ತ ಸಾಕಷ್ಟು ಅದೇ ರೀತಿ ಫೇಕ್ ಡಾಕ್ಯುಮೆಂಟ್ ಮಾಡೋರು ಉಟ್ಕೊಂಡವೆ. ಹಳ್ಳಿಲಿರೋರ್ನೇ ಯಾರೋ ಮಾದೇವಪ್ಪ ಅಂತಿದ್ರೆ, ಮಾದೇವಪ್ಪ ಅಂತ ಇನ್ನೊಬ್ಬ ಇದ್ರೆ ಅವನೇ ನಮ್ಮ ಅಪ್ಪ ಅಂತ ತೋರಿಸ್ಕೊಂಡು ಜಮೀನನ್ನು ಲಪ್ಟಾಯಿಸೋಂಥ ವ್ಯವಸ್ಥಿತವಾದ ಹುನ್ನಾರ ನಡೀತಾ ಇದೆ. ಇಲ್ಲಿ ಬಲಿಪಶು ಆಗೋರು ಯಾರಪ್ಪ ಅಂದ್ರೆ VARIಗಳು ಮತ್ತೆ ಶಿರಸ್ತಿದಾರರು. ಈಗ ಮೊನ್ನೆ ನಂಜನಗೂಡಲ್ಲಿ ಒಂದು ಕೇಸ್ ಆಯ್ತು ಸರ್, ಒಂದೆರಡು ತಿಂಗಳ ಹಿಂದೆ ಒಂದು ಕೇಸ್ ಆಯ್ತು. ಅಧಿಕಾರಿಗಳು ಆ ಡಾಕ್ಯುಮೆಂಟ್ನ ನೋಡ್ಕೊಂಡು ಖಾತೆ ಮಾಡ್ತಾರೆ. ಖಾತೆ ಮಾಡಿದಾಗ ಅದು ಈ ಮಾದೇವಪ್ಪ ಅಲ್ಲ, ಆ ಮಾದೇವಪ್ಪ, ಜಾತಿನೇ ಚೇಂಜ್ ಮಾಡಿ ಜಾತಿಯಲ್ಲಿ ಅವ್ರವ್ರದ್ದು ಜಮೀನ ಒಡೆಯುವಂಥ ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ. ಹಿಂಗಾಗಿ ನಾ ಹೇಳೋದು, ಈ ಥರ ಮಾಡಿ ಬಗ್ಗೆ ನಿಮ್ಮ ಅಧಿಕಾರಿಗಳು ನಾವು ಕೇಸ್ ಮಾಡ್ತೀವಿ, ನೀವು ಒಂದು ಕೇಸ್ ಮಾಡೋಂಥ ಆಗ್ಬೇಕು. ಇಲ್ಲಾಂದ್ರೆ ಇದೇನಾಯ್ತು ಸುತ್ತಮುತ್ತ ಅಧಿಕಾರಿಗಳ ವಿರುದ್ಧ ಕೇಸ್ ಆಗೋದು, ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಆಗಿ ಅವ್ರ ಕೆಲಸ ಬಿಡಿಸ್ಕೊಂಡು ಮನೆ ಹೋಗುವಂಥ ಕೆಲಸ ನಡೀತದೆ. ಯಾರೋ ಫೇಕ್ ಮಾಡೋರು ಇನ್ಯಾರ್ದೋ ಲಾಭ ಆಯ್ತಲ್ಲ ಸರ್, ಅಧಿಕಾರಿಗಳು ಅನುಭವಿಸುವಂಥ ಕೆಲಸ.
ಅಧಿಕಾರಿಗಳು ನೀವು ಇದ್ರಿ. ನಂಜನಗೂಡಿನಲ್ಲಿ ತಹಸೀಲ್ದಾರ್ ಇದ್ದಂಥ ಸಂದರ್ಭದಲ್ಲಿ 27 ಎಕರೆ 15 ಗುಂಟೆ, ಇವತ್ತು ಕೂಡ 50 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಜಮೀನು. ಅವತ್ತು ನಾವೇ ಹೋರಾಟಕ್ಕೆ ನಿಂತಿದ್ದೋ, ನಮ್ಮ ಮೇಲೆ ಕೇಸ್ ಹಾಕಿದ್ರು, ಇವತ್ತು ಕೇಸ್ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಎಂಥ ಒತ್ತಡ ಬಂದರೂ ಅದು ಕೆದೆ ಕುಂತಲೇ 27 ಎಕರೆ 15 ಗುಂಟೆ ಉಳಿಸ್ಕೊಂಡು ಇವತ್ತು 500 ಕೋಟಿ ರೂಪಾಯಿ. ಇವತ್ತು ನೀವು ಮಾಡಿರೋ ಅಂತಂದ್ರಲ್ಲೇ ಚಿಕನ್ ಛತ್ರ ಹೋಬಳಿಯಲ್ಲಿ ಯಾರಾದರೂ ಹೋಗಿ ನೋಡ್ಬೋದು, 21 ಗುಂಟೆ SIBM ಅವರು ಒಳಗಡೆ ಸೇರಿಸ್ಕೊಂಡಿದ್ರು. ಇವ್ರು ಅಳತಿ ಮಾಡಿ ಉಳಿಸಿರೋದ್ರೆ ಇವತ್ತು ನಾಲ್ಕು ಲಕ್ಷ ಇವರು ಬಡವರಾಗಿದ್ರೆ ಏನು ಗೊತ್ತಿಲ್ಲದೆ ಹೋದರೆ ಇವತ್ತು ಭೂಮಿ ಉಳಿಸ್ಕೊಳ್ಳೋದು ಕಷ್ಟ ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಇದ್ರ ಬಗ್ಗೆ ದಯವಿಟ್ಟು ನೀವು ಕ್ರಮ ವಹಿಸ್ಲೇಬೇಕು ಸರ್. ಇಲ್ಲಾಂದ್ರೆ ಬೆಂಗಳೂರು ಸುತ್ತಮುತ್ತ ಏನಾಯ್ತದೆ ಇವತ್ತು, ಆ ಒಂದು ಪರಿಸ್ಥಿತಿ ನಮ್ಮ ಮೈಸೂರು ಸುತ್ತಮುತ್ತ ಜಮೀನು ಉಳಿಸ್ಕೊಳ್ಳೋದು ಕಷ್ಟ. ಆ ಪರಿಸ್ಥಿತಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಬಂದಿದ್ದೀರಿ. ನಿಮ್ಮ ಬಗ್ಗೆ ನಮ್ಗೆ ಭಾಳ ಭರವಸೆ ಇದೆ. ಗೊತ್ತಿಲ್ಲದೆ ಹೋದ್ರು ಗೊತ್ತಿಲ್ಲದೆ ಇರ್ಬೋದು.
ಕೊಳದಡಿ ಮತ್ತೆ ಕುರಿಕೆರೆ ಅಂತೇಳಿ ಅದು ತೆರವುಗೊಳಿಸ್ಬೇಕು ಅಂತೇಳಿ 2018ನೇ ಇಸ್ವಿಯಿಂದನೂ ಕೂಡ ನಾನು ಅರ್ಜಿ ಕೊಡ್ತಾನೆ ಬರ್ತಾ ಇದ್ದೀನಿ. ಅವರು ನಮ್ಗೇನು ಕೊಡ್ತಾ ಇಲ್ಲ ಅಂತೇನೆ ಅವ್ರು ಕೆಲಸ ಮಾಡ್ತಾ ಇಲ್ವೋ ಏನೋ ನನಗಂತೂ ಗೊತ್ತಿಲ್ಲ. ಅವ್ರು ಇರೋದೇ ಕೆರೆಗಳನ್ನ ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ಆಸ್ತಿಯನ್ನ. ಹಂಗಾಗಿ
6 ವರ್ಷದಿಂದ ಕತೆ ಇದೆ ಸರ್ ಇದು.
ಏನಿದು ಇದು ಇದು ಕಣ್ಮರ್ಸಕ್ಕೋಸ್ಕರ ಮೀಟಿಂಗ್ ಮಾಡ್ತಾ ಇದ್ದೀರಾ, ಇಲ್ಲ ನಿಜವಾಗ್ಲೂ ಜನಗಳ ಸಮಸ್ಯೆಯನ್ನ ಬಗೆಹರಿಸಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಮಾಡ್ತಾನೆ ಇಲ್ಲ ಯಾರು.
ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸಾಮಾನ್ಯ ಜನಗಳ ತೆರಿಗೆ ಹಣವನ್ನ ಸಣ್ಣ ರೂಪದಲ್ಲಿ ತಗೋತಾ ಇದ್ದೀರಿ.
ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರು ಮೂಡದಲ್ಲಿ ಲೇಔಟ್ ಮಾಡಕ್ ಹೋಗ್ಬೇಕು, NOC ತಗೊಳಕ್ ಹೋದಾಗ ಇಷ್ಟು ಎಕರೆಗೆ ಇಷ್ಟು, ಸೈಟ್ಗೆ ಇಷ್ಟು ಅಂತ NOC collection.
Mysuru ಜಿಲ್ಲೆಯ ಎಲ್ಲ ತಹಸೀಲ್ದಾರ್ ಪ್ರತಿ 3 ತಿಂಗಳಿಗೊಮ್ಮೆ ರೈತರ ಕುಂದುಕೊರತೆ ಸಭೆ ಕರೀಬೇಕು. ಅದ್ರಿಗೆ ಎಲ್ಲರ ಆಹ್ವಾನ ಮಾಡಿ ರೈತರ ಸಮಸ್ಯೆಗಳು ಏನಿದೆ ಅಂತ ಪಟ್ಟಿ ಮಾಡಿ ನಂತರದಲ್ಲಿ ಅದನ್ನು ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಿದೆ. ಅದೇ ರೀತಿಯಲ್ಲಿ ನಂಜನಗೂಡಿನಲ್ಲಿ ಭಾಳ ದಿಟ್ಟವಾಗಿ ಕೆಲಸ ಮಾಡಿದಂತಹ ಮಹೇಶ್ ಕುಮಾರ್ ಅವರು ಮೈಸೂರು ತಾಲೂಕಿನ ತಹಸೀಲ್ದಾರ್ ಆಗಿದ್ದಾರೆ. ಇವತ್ತು ಮೀಟಿಂಗ್ನ ಕರೆದಿದ್ರು. ರೈತರ ಸಾಕಷ್ಟು ಸಮಸ್ಯೆಗಳನ್ನ ಆಲಿಸ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಕೆರೆ ಒತ್ತುವರಿ, ಕೆರೆ ಓಣಿ ಒತ್ತುವರಿ, ಎಲ್ಲಿ ರೈತರುಗಳಿಗೆ ಭೂ ಮಂಜೂರಾತಿ ಆಗಿದೆ ಅದನ್ನು ದುರಸ್ತು ಮಾಡೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ಗಮನಕ್ಕೆ ತಂದಿದ್ದೀವಿ. ಮತ್ತು ಈಗ ತಾನೇ ಬಾಳೆ ಬೆಳೆ ಸಾಕಷ್ಟು ನಷ್ಟ ಆಗಿತ್ತು, ಅದರ ಪರಿಹಾರದ ಬಗ್ಗೆನೂ ಕೂಡ ಭಾಳಷ್ಟು ಚರ್ಚೆ ಆಯಿತು. ಮತ್ತು ಈ ಒಂದು ಮೈಸೂರು ಜಿಲ್ಲಾ ವ್ಯಾಪ್ತಿನಲ್ಲಿ ಮೈಸೂರು ತಾಲೂಕಿಗೆ ಸಂಬಂಧಪಟ್ಟಂಗೆ ಮೈಸೂರಿನ ಸುತ್ತಮುತ್ತ ಕೆಲವು ಭೂಮಾಫಿಯಾಗಳು ದಾಖಲೆಗಳನ್ನ ತಿರ್ಚಿ ತಪ್ಪು ದಾಖಲೆಗಳನ್ನ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಭೂಮಿಯನ್ನು ಒಡೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ಭೂಮಾಫಿಯಾದ ವ್ಯವಸ್ಥಿತ ಹುನ್ನಾರ ಮೈಸೂರು ಸುತ್ತಮುತ್ತ ನಡೀತಾ ಇರೋಂಥದ್ದು. ಹಿಂದೆ ಇದ್ದಂಥ ತಹಸೀಲ್ದಾರರಿಗೂ ಸಾಕಷ್ಟು ಬಾರಿ ಗಮನಕ್ಕೆ ತಂದರೂ ಕೂಡ ಏನು ಪ್ರಯೋಜನ ಆಗಿರಲಿಲ್ಲ. ಈಗ ದಿಟ್ಟವಾಗಿ ಕೆಲಸ ಮಾಡೋ ಅಂಥ ಒಬ್ಬರು ತಹಸೀಲ್ದಾರರು ಮೈಸೂರು ತಾಲೂಕಿಗೆ ಬಂದಿದ್ದಾರೆ, ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ಏನು ಭೂಮಾಫಿಯಾದವರು ತಪ್ಪು ದಾಖಲೆಗಳನ್ನ ಮತ್ತು ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ VRIಗಳ ಮೇಲೆ ಕೇಸ್ ಮಾಡಿಸೋಂಥ ಕೆಲಸ ಮಾಡ್ತವೆ, ಡೆಪ್ಯೂಟಿ ತಹಸೀಲ್ದಾರ್ ಮೇಲೆ ಕೇಸ್ ಮಾಡಿಸೋಂಥ ಕೆಲಸ ಆಯ್ತದೆ. ಇಂಥದ್ರ ಬಗ್ಗೆ ಯಾವುದೇ ಒಂದು ಸಂದೇಶ ಬಂದಾಗ ಸ್ಥಳಕ್ಕೆ ನೀವು, ಗ್ರಾಮಕ್ಕೆ ನೀವು ಹೋಗಿ ದಯವಿಟ್ಟು ಖುದ್ದು ಹಾಜರಿದ್ದು ಪರಿಶೀಲನೆ ಮಾಡಿ ನಂತರದಲ್ಲಿ ಖಾತೆಗಳನ್ನ ವಗೇರೆಗಳನ್ನ ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಸೆಳೆದಿದ್ದೀವಿ. ಇದ್ರ ಬಗ್ಗೆ ತಹಸೀಲ್ದಾರ್ ಅವರು ಕೂಡ ಸಕಾರಾತ್ಮಕ ಸ್ಪಂದಿಸಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದೀವಿ. ಯಾವ ಅರಸನಕೆರೆ ಭಾಗದಲ್ಲಿ ಒಂದಾಗಿದೆ, ಮತ್ತು ವರುಣ ಭಾಗದಲ್ಲೂ ಕೂಡ ಕೆಲವೊಂದು ದಾಖಲೆಗಳು ತಿದ್ದುಪಡಿ ಆಗಿರೋಂಥದ್ದನ್ನು ನಾವು ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅವ್ರ ಮೇಲೆ ತಹಸೀಲ್ದಾರರು ಕೂಡ ಕೇಸ್ ಹಾಕೋಂಥ ಕೆಲಸ ಆಗಬೇಕು. ಇಲ್ಲಾಂದರೆ ಏನು ಬಡವರು, ಗೊತ್ತಿಲ್ಲದೆ ಹೋದಂಥವ್ರು, ಅನಕ್ಷರಸ್ಥರು, ಏನು ನಮ್ಮ ರೈತರು ಕಡೆ ಒಂದು ಸ್ವಲ್ಪ ಜಮೀನಿದೆ, ಅದನ್ನು ಕೂಡ ಭೂಮಿ ಮಾಫಿಯಾದವರು ವ್ಯವಸ್ಥಿತವಾದ ಸಂಚು ಮಾಡಿ ಕಿತ್ಕೊಳ್ಳೋಂಥ ವ್ಯವಸ್ಥೆ ಆಗ್ತಾ ಇದೆ. ಇದನ್ನು ತಪ್ಪಿಸ್ಬೇಕು ಅಂತೇಳಿ ಇವತ್ತು ನಾವು ಒತ್ತಾಯ ಮಾಡಿದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.